ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Karnataka ರಾಜಕೀಯದಲ್ಲಿ ದಿನಕ್ಕೊಂದು ಏನಂತ ಹೇಳ್ತಾರೆ ಡೆವಲಪ್ಮೆಂಟ್ಸ್ ನಡೀತಾ ಇದೆ ಅಂತಲೇ ಹೇಳಬಹುದು. ಅದು BJP ಆಗಿರಬಹುದು, Congress ಆಗಿರಬಹುದು, ಎರಡೂ ಪಕ್ಷಗಳಲ್ಲೂ ಕೂಡ ಡೆವಲಪ್ಮೆಂಟ್ಸ್ಗಳು ನಡೀತಾ ಇದೆ. ಅದರಲ್ಲೂ ಕೂಡ ಇದೀಗ ಸದ್ಯಕ್ಕೆ ರಾಜ್ಯ BJPಯ ಬಗ್ಗೆ ನೋಡೋದಾದರೆ, BJPಯಿಂದ 6 ವರ್ಷಗಳ ಕಾಲ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಲಾಗಿದೆ. ಇವರು ಉಚ್ಚಾಟನೆ ಆದ ನಂತರದಲ್ಲಿ ಏನಾಗ್ತಾ ಇದೆ ಅನ್ನುವಂತಹ ಪ್ರಶ್ನೆಗೆ ತುಂಬ ಜನರಲ್ಲಿ ಕಾಡ್ತಾ ಇದೆ. ಯತ್ನಾಳ್ ಅವರಂತೂ ದಿನಕ್ಕೊಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಫಸ್ಟಿಗೆ ನಾನು ಬೇರೆ ಪಕ್ಷವನ್ನು ಸ್ಥಾಪಿಸ್ತೀನಿ ಅಂತ ಅಂದರು, ಇನ್ನೊಂದ್ಸಲ ಇಲ್ಲ ನಾನು BJPಗೆ ಮತ್ತೆ ವಾಪಸ್ ಬರ್ತೀನಿ, BJPಯವರೇ ಬಂದು ನನ್ನನ್ನು ವಾಪಸ್ ಕರೆಸಿಕೊಳ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದೆಲ್ಲದರ ಮಧ್ಯೆ ಯತ್ನಾಳ್ ಬಣದ ನಾಯಕರಿಂದ ಡಿಕೆ ಶಿವಕುಮಾರ್ ದಿಢೀರ್ ಭೇಟಿಯಾಗಿದ್ದು ಇದೊಂದು ಮಹತ್ವದ ಚರ್ಚೆನ ಹುಟ್ಟುಹಾಕಿದೆ. ಅಂದರೆ ಯತ್ನಾಳ್ ಅವರ ಕೈಯನ್ನು ಬಿಟ್ಟು ರೆಬೆಲ್ಸ್ Congress ನ ಕೈ ಹಿಡಿತಾರಾ ಅನ್ನುವಂತಹ ಅನುಮಾನಗಳು ಸದ್ಯಕ್ಕೆ ಮೂಡ್ತಾ ಇರುವಂಥದ್ದು. ಇನ್ನೊಂದು ವಿಷಯ ಏನು ಅಂತ ಅಂದರೆ, ಭಿನ್ನಮತೀಯರ ಓಲೈಕೆಗೆ BY Vijayendra ಅವರು ಅಖಾಡಕ್ಕೆ ಇಳಿಯುವ ಲಕ್ಷಣಗಳು ಕಾಣಿಸ್ತಾ ಇದೆ. ಅಂದರೆ ಯತ್ನಾಳ್ ಅವರ ಟೀಮನ್ನು ಸಂಪರ್ಕಿಸಿ ಅವರೆಲ್ಲರನ್ನೂ ಕೂಡ ಒಗ್ಗೂಡಿಸಿ ಯತ್ನಾಳ್ ವಿರುದ್ಧನೇ ಅವರನ್ನು ನಿಲ್ಲಿಸುವಂತಹ ಸಾಧ್ಯತೆ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಇದೆಲ್ಲದರ ಕುರಿತು ನೋಡೋಣ. ಅಂದರೆ ಯತ್ನಾಳ್ ಅವರು ಫೈನಲಿ ಒಬ್ಬಂಟಿ ಆಗ್ತಾರಾ, ಯತ್ನಾಳ್ ಅವರ ಮುಂದಿನ ಭವಿಷ್ಯ ಏನಾಗಬಹುದು ಅನ್ನುವಂತಹ ಪ್ರಶ್ನೆಗಳು ಕೂಡ ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, ರಾಜ್ಯ ರಾಜಕಾರಣದಲ್ಲಿ ತುಂಬ ಅಚ್ಚರಿಯ ಬೆಳವಣಿಗೆಗಳು ನಡೀತಾ ಇದೆ. ಆಗಲೇ ಹೇಳಿದಂತೆ BJPಯ ಉಚ್ಚಾಟಿತ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಬಂಡಾಯ ಬಣದಲ್ಲಿ ಗುರುತಿಸಿಕೊಂಡಿದ್ದ ಇಬ್ಬರು BJP ನಾಯಕರು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರನ್ನ ಭೇಟಿಯಾಗಿದ್ದಾರೆ. ಇದು ರಾಜಕೀಯ ವಲಯದಲ್ಲಿ ತುಂಬಾ ದೊಡ್ಡ ಚರ್ಚೆಗೆ ಕಾರಣ ಆಗಿದೆ. ಯತ್ನಾಳ್ ಅವರೊಂದಿಗೆ ಸೇರಿಕೊಂಡು BJP ರಾಜ್ಯಾಧ್ಯಕ್ಷ BY Vijayendra ವಿರುದ್ಧ ಈ ನಾಯಕರು ಕೂಡ ತೊಡೆ ತಟ್ಟಿದ್ರು. ಆದರೆ ಯತ್ನಾಳ್ ಅವರ ಉಚ್ಚಾಟನೆಯ ಬಳಿಕ ಕೆಲವರು Congress ಅನ್ನ ಸೇರ್ತಾರೆ ಅನ್ನುವಂತಹ ಮಾತು ಕೂಡ ಕೇಳಿ ಬಂತು. ಇದಕ್ಕೆ ಮತ್ತಷ್ಟು ಬಲವನ್ನು ನೀಡುವಂತೆ, ಮತ್ತಷ್ಟು ಪುಷ್ಟಿಯನ್ನು ನೀಡುವಂತೆ ಆ ಬಣದಲ್ಲಿದ್ದಂತಹ ಒಬ್ಬ ಪ್ರಮುಖ ನಾಯಕ ಡಿಕೆ ಶಿವಕುಮಾರ್ ಅವರನ್ನ ಭೇಟಿಯಾಗಿರೋದು ಒಂದು ರೀತಿಯಲ್ಲಿ ಸಂಚಲನವನ್ನ ಸೃಷ್ಟಿಸಿದೆ. BJPಯ ಮುಖಂಡರಾದ GM Siddeshwar ಹಾಗೂ BJP ಶಾಸಕ BP Harish ಅವರು DCM ಗೃಹ ಕಚೇರಿಯಲ್ಲಿ ಡಿಕೆ ಶಿವಕುಮಾರ್ ಅವರನ್ನ ಭೇಟಿಯಾಗಿದ್ದಾರೆ. ಮೇಲ್ನೋಟಕ್ಕೆ ಇದೊಂದು ನಾರ್ಮಲ್ ಭೇಟಿ, ಒಂದು ಸೌಜನ್ಯದ ಭೇಟಿ ಅಂತ ಅನಿಸಿದ್ರೂ ಕೂಡ BJP ನಾಯಕರು, ಅದರಲ್ಲೂ ಕೂಡ ಯತ್ನಾಳ್ ಬಣದಲ್ಲೇ ಗುರುತಿಸಿಕೊಂಡಿರುವ ಈ ಇಬ್ಬರು ನಾಯಕರು ಒಟ್ಟಿಗೆ ಡಿಕೆ ಶಿವಕುಮಾರ್ ಅವರನ್ನ ಭೇಟಿಯಾಗಿರೋದು ತುಂಬ ಕುತೂಹಲಕ್ಕೆ ಕಾರಣ ಆಗಿದೆ. ಇನ್ನು ಕೇಂದ್ರದ ಮಾಜಿ ಸಚಿವರು ಹಾಗೂ BJP ಮುಖಂಡರಾದ GM Siddeshwara ಹಾಗೆ BJP ಶಾಸಕ BP Harish ಅವರು ನನ್ನನ್ನು ಗೃಹ ಕಚೇರಿಯಲ್ಲಿ ಭೇಟಿ ಮಾಡಿ ಸಮಾಲೋಚನೆ ನಡೆಸಿದ್ರು ಅಂತ ಹೇಳಿಬಿಟ್ಟು ಡಿಕೆ ಶಿವಕುಮಾರ್ ಅವರು ಫೋಟೋವನ್ನು ಹಂಚಿಕೊಂಡಿದ್ದಾರೆ, ಅಂದರೆ ಶೇರ್ ಮಾಡ್ಕೊಂಡಿದ್ದಾರೆ. ಇದರ ಬೆನ್ನಲ್ಲೇ ರಾಜಕೀಯ ಚರ್ಚೆಗಳು ಕೂಡ ತುಂಬ ಫಾಸ್ಟ್ ಆಗಿ ಗೆರೆಗೆದರಿವೆ. ಕೆಲವು ವಾರದ ಹಿಂದಷ್ಟೇ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಮೇಲೆ ಶಿಸ್ತು ಉಲ್ಲಂಘನೆ ಆರೋಪದ ಮೇರೆಗೆ ಆಗಲೇ ಹೇಳಿದಂತೆ BJP ಅವರನ್ನು 6 ವರ್ಷಗಳ ಕಾಲ ಉಚ್ಚಾಟಿಸಿತು. ಬೆಂಗಳೂರಿನ UB ಸಿಟಿಯಲ್ಲಿರುವಂತಹ ಮಾಜಿ ಸಂಸದ GM Siddeshwar ನಿವಾಸಕ್ಕೆ ತೆರಳಿ ಮಹತ್ವದ ಚರ್ಚೆ ಕೂಡ ಯತ್ನಾಳ್ ನಡೆಸಿದ್ರು. ಈ ಗೌಪ್ಯ ಸಭೆಯಲ್ಲಿ BJP ಶಾಸಕರಾದ ರಮೇಶ್ ಜಾರಕಿಹೊಳಿ, BP Harish, ಮಾಜಿ ಸಚಿವ ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, ಮಾಜಿ ಸಂಸದ ಪ್ರತಾಪ್ ಸಿಂಹ ಸೇರಿದಂತೆ ಹಲವರು ಸೇರಿದ್ರು. ಯತ್ನಾಳ್ ಉಚ್ಚಾಟನೆ ತೆರವುಗೊಳಿಸುವ ಸಂಬಂಧ ಹಾಗೂ ಈ ಬಗ್ಗೆ ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಡುವ ಕುರಿತು ಯತ್ನಾಳ್ ಬಣದ ನಾಯಕರು ಚರ್ಚೆನ ನಡೆಸಿದ್ರು. ನಂತರದಲ್ಲಿ ಹೊಸ ಪಕ್ಷ ಕಟ್ಟುವಂತಹ ಸುಳಿವನ್ನ ಕೂಡ ಯತ್ನಾಳ್ ಅವರು ಕೊಟ್ಟಿದ್ರು. ಆಗ್ಲೇ ಹೇಳಿದ್ವಿ ಏನಂತ ಹೇಳಿದ್ರೆ, ಯತ್ನಾಳ್ ಅವರು ಒಂದೊಂದ್ಸಲ ನಾನು ಹೊಸ ಪಕ್ಷವನ್ನ ಕಟ್ತೀನಿ, ಹಿಂದುತ್ವವನ್ನ ಪ್ರಮುಖವಾಗಿಟ್ಕೊಂಡು ಹೊಸ ಪಕ್ಷವನ್ನ ಕಟ್ತೀನಿ ಅಂತ ಹೇಳಿ ಹೇಳ್ತಾ ಇದ್ರು. ಆದ್ರೆ ಇವರು ಹೊಸ ಪಕ್ಷವನ್ನ, ಹಿಂದುತ್ವವನ್ನ ಮೇಯ್ನ್ ಆಗಿ ಇಟ್ಕೊಂಡು ಹೊಸ ಪಕ್ಷವನ್ನ ಕಟ್ಟೋದು ಅಷ್ಟೊಂದು ಸುಲಭ ಅಲ್ಲ. ಯಾಕಂತ ಹೇಳಿದ್ರೆ ಇವರಿಗೆ ಕಾಂಪಿಟೇಷನ್ ಕೊಡೋಕಂತಾನೆ, ಅಂದ್ರೆ ಈ ಮುಂಚೆಯೇ ಈಶ್ವರಪ್ಪನವರು ಕೂಡ ನಾನು ಈ ರೀತಿಯಾದಂತಹ ರಾಯಣ್ಣ ಬ್ರಿಗೇಡ್ ಆಗಿರಬಹುದು ಇದೆಲ್ಲವನ್ನ ಕೂಡ ನಾನು ಸ್ಥಾಪಿಸ್ತೀನಿ ಅಂತ ಹೇಳಿ ಅದಕ್ಕೆ ಬೇಕಾದಂತಹ ಎಲ್ಲ ತಯಾರಿಯನ್ನು ಕೂಡ ಅವರು ಮಾಡ್ಕೊಳ್ತಾ ಇದ್ದಾರೆ. ಇದು ಕೂಡ ಏನಂತ ಹೇಳಿದ್ರೆ ಹಿಂದುತ್ವವನ್ನೇ ಬೇಸಾಗಿಟ್ಕೊಂಡು ನಿರ್ಮಾಣವಾಗ್ತಾ ಇರುವಂತಹ ಒಂದು ಪಕ್ಷ. ಹಾಗಾಗಿ ಯತ್ನಾಳ್ ಅವರಿಗೆ ಕಾಂಪಿಟೇಷನ್ ಈಗಾಗಲೇ ಇದೆ, ಅಂದ್ರೆ ಈಶ್ವರಪ್ಪನವರು ಇದ್ದಾರೆ. ಇನ್ನು BP Harish ಕೂಡ ವಿಜಯೇಂದ್ರ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡಿದ್ರು. ಅವರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಯೋಗ್ಯರಲ್ಲ ಅಂತ ಹೇಳ್ಬಿಟ್ಟು ಬಹಿರಂಗ ಹೇಳಿಕೆಯನ್ನ ಕೊಟ್ಟಿದ್ರು. ಇನ್ನು ಯತ್ನಾಳ್ ಬೆನ್ನಿಗೆ ನಿಂತಿದ್ದಂತಹ ಹರೀಶ್ ಉಚ್ಚಾಟನೆಯ ಬಳಿಕ ಪ್ರತಿಕ್ರಿಯಿಸಿದ್ರು. ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮಾತು ಕಡಿಮೆ ಮಾಡಿಕೊಂಡ್ರೆ ರಾಜ್ಯದ ಮುಖ್ಯಮಂತ್ರಿ ಆಗುವಂತಹ ಯೋಗ ಇದೆ ಅಂತ ಹೇಳ್ಬಿಟ್ಟು BP Harish ಅವರು ಬ್ಯಾಟಿಂಗ್ ಅನ್ನು ಮಾಡಿದ್ರು. ಇನ್ನು ಯತ್ನಾಳ್ ದೊಡ್ಡ ಹಿಂದೂ ಸಂಘಟಕರು, ಇದು ರಾಜ್ಯದ ಜನರಿಗೂ ಕೂಡ ಗೊತ್ತಿದೆ. ಅವರು ಮಾತನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂತ ಎಲ್ಲರೂ ಹೇಳ್ತಾರೆ ಅಂತ ಅಂದಿದ್ರು. ಇನ್ನು Congress ನೊಂದಿಗೆ ಹೊಂದಾಣಿಕೆ ರಾಜಕೀಯ ಅಂತ ಇದ್ದಂತಹ ಹರೀಶ್ ಅವರು ಕೂಡ DK Shivakumar ಅವರನ್ನ ಭೇಟಿಯಾಗಿರೋದು ಒಂದು ರೀತಿಯಲ್ಲಿ ಇದೀಗ ಅಚ್ಚರಿಯನ್ನ ಮೂಡಿಸ್ತಾ ಇದೆ. ಅಂದ್ರೆ ಯತ್ನಾಳ್ ಅವರ ಕೈಯನ್ನ ಬಿಟ್ಟು Congress ಕೈ ಹಿಡಿಯುವಂತಹ ಸಾಧ್ಯತೆ ಇದೆಯಾ ಅನ್ನುವಂತಹ ಒಂದು ಅನುಮಾನಗಳಿಗೆ ಈ ಒಂದು ಭೇಟಿ ಎಡೆ ಮಾಡಿಕೊಟ್ಟಿದೆ. ಆದ್ರೆ ಈ ಭಿನ್ನಮತೀಯರ ಓಲೈಕೆಗೆ ಅಂತ ಹೇಳಿದ್ರೆ ಯಾರೆಲ್ಲ ಯತ್ನಾಳ್ ಅವರ ಪರವಾಗಿದ್ರು, ಯತ್ನಾಳ್ ಅವರ ಟೀಮಲ್ಲಿದ್ರು, ರೆಬೆಲ್ಸ್ಗಳಿದ್ರಲ್ವಾ, ಇವರೆಲ್ಲರನ್ನೂ ಕೂಡ ಓಲೈಸಿ ಇವರೆಲ್ಲರ ಅಸಮಾಧಾನವನ್ನ ಕಡಿಮೆ ಮಾಡಿ ಮತ್ತೆ ವಿಜಯೇಂದ್ರ ಟೀಮ್ಗೆ ಸೆಳೆದುಕೊಳ್ಳಿಕ್ಕೆ ಪ್ರಯತ್ನ ಪಡುವಂತಹ ಸಾಧ್ಯತೆ ಇದೀಗ ವಿಜಯೇಂದ್ರ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಯತ್ನಾಳ್ ಟೀಮನ್ನು ಸಂಪರ್ಕಿಸಲಿಕ್ಕೆ ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಯತ್ನಾಳ್ ಅವರ ಉಚ್ಚಾಟನೆ ಆದ ನಂತರದಲ್ಲಿ ಭಿನ್ನಮತಕ್ಕೆ, ಒಂದು ರೆಬಲ್ಸ್ ಟೀಮ್ನವರ ಒಂದು ಭಿನ್ನಮತಕ್ಕೆ ತಾತ್ಕಾಲಿಕವಾಗಿ ಬ್ರೇಕ್ ಬಿದ್ದಂತಾಗಿದೆ. ಆದರೆ ಇದರ ಬೆನ್ನಲ್ಲೇ ಇತರ ಭಿನ್ನಮತೀಯ ಮುಖಂಡರ ಮನವೊಲಿಸಲಿಕ್ಕೆ ರಾಜ್ಯಾಧ್ಯಕ್ಷ BY Vijayendra ಆಪ್ತರು ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯತ್ನಾಳ್ ಕಾರಣಕ್ಕಾಗಿ ಭಿನ್ನಮತೀಯರ ಗುಂಪು ಬಲಗೊಂಡಿತ್ತು. ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿ ಅವರು ವಿಜಯೇಂದ್ರ ಅವರನ್ನ ವಿರೋಧ ಮಾಡ್ತಾ ಇದ್ರು. ಯಾವಾಗ ಯತ್ನಾಳ್ ಅವರನ್ನ ಪಕ್ಷದಿಂದ, ಅಂದ್ರೆ ಶಿಸ್ತಿನ ಕಾರಣಕ್ಕಾಗಿ ಪಕ್ಷದಿಂದ ಹೊರಗೆ ಹಾಕಿದ್ರು, ಆಗ್ನಿಂದ ಭಿನ್ನಮತೀಯರ ಬಣ ಹಾಗೆ ಅದರ ಇತರ ಮುಖಂಡರು ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ. ಈಗ ಇದನ್ನೇ ತಾನು ಲಾಭವನ್ನಾಗಿ ಮಾಡಿಕೊಂಡು ಇದನ್ನೇ ತನ್ನ ಒಂದು ಏನಂತ ಹೇಳ್ತಾರೆ ಸಿಕ್ಕಂತಹ ಅವಕಾಶ ಅಂತ ಹೇಳಿಬಿಟ್ಟು ಅವರೆಲ್ಲರನ್ನ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನದ ಸಲುವಾಗಿ ಇದೀಗ ವಿಜಯೇಂದ್ರ ಅಖಾಡಕ್ಕೆ ಇಳಿದಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಯತ್ನಾಳ್ ಪಕ್ಷದಲ್ಲಿದ್ದಾಗ, ಅಂದ್ರೆ BJPಲಿದ್ದಾಗ ರೆಬೆಲ್ಸ್ ನಾಯಕರು ತುಂಬಾ ಆಕ್ಟಿವ್ ಆಗಿದ್ರು. ವಿಜಯೇಂದ್ರ ವಿರುದ್ಧ ಮುಗಿ ಬೀಳ್ತಾ ಇದ್ರು. ಅವರೊಂದು ಹೇಳಿಕೆ ಕೊಟ್ರೆ ಸಾಕು, ಅದರ ವಿರುದ್ಧ ಮುಗಿ ಬೀಳ್ತಾ ಇದ್ರು. ಯಾವಾಗ ಯತ್ನಾಳ್ ವಿರುದ್ಧ ಶಿಸ್ತಿನ ಕ್ರಮ ಆಯಿತು, ಇವರೆಲ್ಲರೂ ಸೈಲೆಂಟ್ ಆದ್ರು ಅಂತಾನೆ ಹೇಳಬಹುದು. ಈಗ ಎಲ್ಲಿ ಕೂಡ ವಿಜಯೇಂದ್ರ ಅವರ ವಿರುದ್ಧ ಬಾಯಿ ಬಿಡ್ತಾ ಇಲ್ಲ. ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅಂತ ಬಾಯಿಗೆ ಬೀಗ ಹಾಕೊಂಡಿದ್ದಾರೆ. ಇದನ್ನೆಲ್ಲ ಗಮನಿಸಿರುವಂತಹ ವಿಜಯೇಂದ್ರ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿಕ್ಕೆ ಮುಂದಾಗ್ತಾ ಇದ್ದಾರೆ. ಇದಕ್ಕೆ ತಮ್ಮ ಆಪ್ತರನ್ನ ಚೂಬಿಟ್ಟು ಅವರ ಜೊತೆಗೆ ಮಾತುಕತೆಗೆ ಇಳಿದಿದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಇವರೆಲ್ಲರ ಅಸಮಾಧಾನ ಹಾಗೆ ಅವರಿಗೆ ಏನೆಲ್ಲ ಸಮಸ್ಯೆಗಳಿತ್ತೋ ಅದೆಲ್ಲವನ್ನು ಕೂಡ ಪರಿಹರಿಸಿ ಆ ಮೂಲಕ ಅವರನ್ನ ಮತ್ತೆ ತಮ್ಮ ಕಡೆಗೆ ಸೆಳೆದುಕೊಳ್ಳುವಂತಹ ಒಂದು ರಣತಂತ್ರವನ್ನೇ ಇದೀಗ ವಿಜಯೇಂದ್ರ ಅವರು ಮಾಡ್ತಾ ಇದ್ದಾರೆ. ಆದರೆ ಸದ್ಯಕ್ಕೆ ಯಾವ ಒಂದು ಪ್ರಮುಖ ನಾಯಕರನ್ನು ಕೂಡ ಭೇಟಿಯಾದ ಕುರಿತು ಎಲ್ಲೂ ಕೂಡ ಮಾಹಿತಿ ಬಂದಿಲ್ಲ. ಆದರೆ ತೆರೆಮರೆಯಲ್ಲಿ ಪ್ರಯತ್ನ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಇದಕ್ಕೆ ರೆಬೆಲ್ಸ್ ಟೀಮ್ ಅದೆಷ್ಟರ ಮಟ್ಟಿಗೆ ಸ್ಪಂದಿಸ್ತಾರೆ, ಹಾಗಾದ್ರೆ ಎಷ್ಟರ ಮಟ್ಟಿಗೆ ವಿಜಯೇಂದ್ರ ಅವರನ್ನು ನಂಬ್ತಾರೆ ಅನ್ನುವಂಥದ್ದು ಇನ್ಮುಂದೆ ಅಷ್ಟೇ ಗೊತ್ತಾಗಬೇಕು. ಆದ್ರೆ ತುಂಬಾ ಜನರಿಗೆ ಈಗ ಏನಾಗಿದೆ ಅಂತಂದ್ರೆ, ಯತ್ನಾಳ್ ಅವರು ಇರುವ ತನಕ ಇವರಿಗೊಂದು ಬಲ ಇತ್ತು ಈ ಭಿನ್ನಮತೀಯರಿಗೆ. ಅವ್ರು ಹೊರಗೆ ಹೋದ್ಮೇಲೆ ನಮ್ಮ ಭವಿಷ್ಯ ಏನು, ನಾವ್ ಏನ್ ಮಾಡಬಹುದು ಅನ್ನುವಂತಹ ಒಂದು ಅತಂತ್ರ ಸ್ಥಿತಿಯಲ್ಲಿ ಅವರಿದ್ದಾರೆ. ಇನ್ನು ಈ ಹಿಂದೆ ಕೂಡ ಈ ಒಂದು ಪ್ರಯತ್ನ ಮಾಡಲಾಗಿತ್ತು, ಅಂದ್ರೆ ಭಿನ್ನಮತೀಯರನ್ನು ಓಲೈಸುವ ಪ್ರಯತ್ನ, ಆದ್ರಾಗ ಸಕ್ಸಸ್ ಆಗಿರ್ಲಿಲ್ಲ. ಆದ್ರೆ ಈಗ ಪರಿಸ್ಥಿತಿ ಬದಲಾಗಿದೆ. ಈ ಸಂದರ್ಭದಲ್ಲಿ ಅವರನ್ನ ಓಲೈಸುವ ಅಥವಾ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಪ್ರಯತ್ನ ಮಾಡಿದ್ರೆ ಸಕ್ಸಸ್ ಆಗಬಹುದು ಅನ್ನುವಂಥದ್ದು ವಿಜಯೇಂದ್ರ ಅವರ ಒಂದು ಆಲೋಚನೆ. ಒಟ್ನಲ್ಲಿ ಏನಂತ ಹೇಳಿದ್ರೆ, ಸದ್ಯಕ್ಕೆ ಪಕ್ಷದಲ್ಲಿ ಯತ್ನಾಳ್ ಅವರು ಇಲ್ಲ, ಹೊರಗೆ ಪಕ್ಷದಿಂದ ಉಚ್ಚಾಟನೆಗೊಂಡು ಹೊರಗಿದ್ದಾರೆ. ಬಾಯಿಗೆ ಬಂದಂತ ಕೆಲವೊಮ್ಮೆ ಹೇಳಿಕೆಗಳನ್ನ ಕೂಡ ಯತ್ನಾಳ್ ಅವರು ಕೊಡ್ತಾರೆ. ಆದ್ರೆ ಅವರು ಇದೀಗ ಪಕ್ಷದಲ್ಲಿ ಇಲ್ಲದೆ ಇರುವಂತಹ ಒಂದು ಪರಿಸ್ಥಿತಿಯನ್ನ ಇದನ್ನೇ ತನಗೆ ಸಿಕ್ಕಂತಹ ದೊಡ್ಡ ಅವಕಾಶವನ್ನಾಗಿ ವಿಜಯೇಂದ್ರ ಅವರು ಬಳಸಿಕೊಳ್ತಾರೆ ಅಥವಾ ಕೊಳ್ತಾರಾ ಅನ್ನುವಂತಹ ಒಂದು ಅನುಮಾನ ಸದ್ಯಕ್ಕೆ ಇರುವಂಥದ್ದು. ಆದರೆ ಕೆಲವರು ಈಗಾಗಲೇ ಡಿಕೆ ಶಿವಕುಮಾರ್ ಅವರನ್ನ ಭೇಟಿ ಆಗ್ತಾ ಇರುವಂಥದ್ದು ಕೂಡ ಒಂದು ರೀತಿಯಲ್ಲಿ BJPಗೆ ಆತಂಕವನ್ನ ಮೂಡಿಸಿದೆ. ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಭಿನ್ನಮತೀಯರನ್ನ ವಿಜಯೇಂದ್ರ ಅವರು ವಿಶ್ವಾಸಕ್ಕೆ ತೆಗೆದುಕೊಳ್ತಾರಾ, ಅವರನ್ನ ಓಲೈಸ್ತಾರಾ, ಅಥವಾ ಈ ಭಿನ್ನಮತೀಯರು ನಮಗೆ ವಿಜಯೇಂದ್ರ ಅವರು ಬೇಡ, BJPಯು ಬೇಡ, ಯತ್ನಾಳ್ ಅವರು ಬೇಡ, ಯತ್ನಾಳ್ ಅವರನ್ನ ಒಬ್ಬಂಟಿಯನ್ನಾಗಿಸಿ Congress ಕೈ ಹಿಡಿತಾರಾ, ಕಾದು ನೋಡಬೇಕು. ಧನ್ಯವಾದ.